ನಮಸ್ಕಾರ, ನಾನು ನಿಮ್ಮ ಹಿರಿಯೂರಿನ ಜೂನಿಯರ್ SHANKARNAG, ದಿವು SHANKARNAG, HIRIYUR. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ. ನಿಮ್ಮೆಲ್ರಿಗೂ ಈಗ ಶುಭಾಶಯಗಳನ್ನು ಹೇಳುವ ಒಂದು ಸಮಯ ಬಂದಿದೆ. ಆದಷ್ಟು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್. ಏನು 2024 ಜನವರಿ ಹಾಗೂ ಇದೇ 2024 ಡಿಸೆಂಬರ್ 31, ಈ ಜನವರಿ ಮತ್ತು ಡಿಸೆಂಬರ್ 31ರ 2024ರ ಸಿಹಿ ಕಹಿ ನೆನಪುಗಳನ್ನು ನಾವು ಈ ಸಂದರ್ಭದಲ್ಲಿ ಮೆಲ್ಕಾಕ್ಬೇಕಾಗುತ್ತೆ. ಏಕೆಂದರೆ ನಿಮಗೆಲ್ಲ ಗೊತ್ತೇ ಇದೆ, ಈ 2024ರ ಒಂದು ಕಹಿ ನೆನಪುಗಳನ್ನು ಮರೆತು ಇನ್ನೇನು ಕ್ಷಣಗಣನೆ 2025ರ ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಈ ಒಂದು 2025ರ ಏನು ಹೊಸ ವರ್ಷದ ಈ ಒಂದು ದಿನ ನಿಮ್ಮೆಲ್ರಿಗೂ ಸಮಸ್ತ ಜನತೆಗೆ ಒಳ್ಳೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಸಕಲ ಕೆಲಸ ಕಾರ್ಯಗಳನ್ನು ನೆರವೇರಿಸಿಕೊಡಲಿ ಭಗವಂತ ಅನ್ನೋ ಒಂದು ಸಂದರ್ಭದಲ್ಲಿ ನಾನು ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಿದ್ದೀನಿ, ಆ ದೇವರು ನಿಮಗೆ ಎಲ್ರಿಗೂ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಕ್ಯಾಲೆಂಡ್ರ್ ಪ್ರಕಾರ ನಾವು ಜನವರಿ ಅಂದರೆ ಜನವರಿ 2025 ಯಾವುದೇ ವರ್ಷ ಆಗಿರ್ಬೋದು, ಹೊಸ ವರ್ಷಕ್ಕೆ ನಾವು ಜನವರಿ 1ನೇ ತಾರೀಕು ನಾವು ಹೊಸ ವರ್ಷ ಅಂತೀವಿ. ಆದರೆ ನಮ್ಮ ಒಂದು ಪ್ರಕಾರ ನಾವು ಚೈತ್ರ ಮಾಸದಲ್ಲಿ ಹೊಸ ವರ್ಷ ಅಂತಂದು ಹೇಳ್ತೀವಿ. ಅಂದರೆ ಯುಗಾದಿ ದಿನಗಳಾಗಿರ್ಬೋದು, ಒಟ್ಟು ಚೈತ್ರ ಮಾಸ ಯಾವಾಗ ಪ್ರಾರಂಭ ಆಗುತ್ತೆ ಆಗ ಚೈತ್ರ ಮಾಸದಲ್ಲಿ ಹಚ್ಚ ಹಸಿರು ಏನು ಬೆಳೀತಾ ಇರುತ್ತೆ ಅಂಥ ಸಂದರ್ಭದಲ್ಲಿ ನಾವು ಅವಾಗ ನಾವು ಅಂದರೆ ಯುಗಾದಿ ಹಬ್ಬಕ್ಕೆ ನಾವು ಹೊಸ ವರ್ಷ ಅಂತೀವಿ. ಕ್ಯಾಲೆಂಡ್ರ್ ಪ್ರಕಾರ ಜನವರಿ 1 ಆ ಸಂದರ್ಭದಲ್ಲಿ ನಾವು ಹೊಸ ವರ್ಷ ಅಂತೀವಿ. ಸೊ ಹೀಗಾಗಿ ಇನ್ನೇನು ಕ್ಷಣಗಣನೆಯಲ್ಲಿ ಈಗ ನಾವು 2025ಕ್ಕೆ ನಾವು ಕಾಲಿಟ್ಟುಬಿಡ್ತೀವಿ. ಆ ಒಂದು 2025ರ ದಿನಗಳನ್ನು ನಾವು ಆ ವರ್ಷ ಪೂರ್ತಿ ನಾವು ಕಳಿಬೇಕಾಗುತ್ತೆ. ಏಕೆಂದರೆ ಈಗಾಗಲೇ ನಾವು 2024ರಲ್ಲಿ ಕಹಿ ನೆನಪುಗಳನ್ನು, ಸಿಹಿ ನೆನಪುಗಳನ್ನು, ನೋವುಗಳನ್ನು, ನಲಿವಿಲುಗಳನ್ನು ಎಲ್ಲವನ್ನೂ ಅನುಭವಿಸಿದ್ದೀವಿ ಅಲ್ವಾ? ಸೊ ಹಾಗಾಗಿ 2024ರಲ್ಲಿರ್ತಕ್ಕಂಥ ಕಹಿಗಳನ್ನೆಲ್ಲ ಮರೆತು ಒಳ್ಳೆ ನೆನಪುಗಳನ್ನು ಉಳಿಸ್ಕೊಂಡು ಈಗ ಮತ್ತೆ ಅದೇ ನೆನಪುಗಳಲ್ಲಿ 2025ರ ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. 24 ಕಳೆದು 25ಕ್ಕೆ ನಾವು ಕಾಲಿಡ್ತಾ ಇದ್ದೀವಿ, 2025ಕ್ಕೆ. ಈ ಒಂದು ಹೊಸ ವರ್ಷದ 2025ರ ಹೊಸ ವರ್ಷ ಜನವರಿ ನಿಮ್ಮೆಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನು ಹೇಳೋಕ್ಕೆ ನಾನು ಬಯಸ್ತೇನೆ. ಇದು ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ HIRIYUR brothers Kannada karaoke orchestra ಇವರಿಂದ ಸಮಸ್ತ ಜನತೆಗೆ 2025ರ ಶುಭಾಶಯಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ನಿಮ್ಮ ಯಾವುದೇ ಒಂದು ಶುಭ ಸಮಾರಂಭಗಳಿಗೆ ಸಂಪರ್ಕಿಸಿ ಶಂಕರ್ನಾಗ್ ಅಭಿಮಾನಿಗಳ ಕಲಾವೇದಿಕೆ ಅರ್ಪಿಸುವ HIRIYUR brothers Kannada karaoke orchestra ಹಾಗೂ ಉತ್ತಮವಾದಂಥ ಫೋಟೋ ವಿಡಿಯೋಗಳಿಗೂ ಸಹ ಸಂಪರ್ಕಿಸಿ Guru Shankarnag digital photo studio HIRIYUR. ಈ ಆರ್ಕೆಸ್ಟ್ರಾ ಮತ್ತು ಫೋಟೋ ಸ್ಟುಡಿಯೋ ಇವರಿಂದ ಸಮಸ್ತ ಜನತೆಗೆ 2025ರ ಜನವರಿ ನಿಮ್ಮೆಲ್ಲರಿಗೂ ಸಹ ಹೊಸ ವರ್ಷದ ಶುಭಾಶಯಗಳು. ಈ 2024ರಲ್ಲಿ ಏನಪ್ಪ ಅಂತಂದರೆ, ಈ 2024ರಲ್ಲಿ ಇನ್ನೇನು ಡಿಸೆಂಬರ್ 25ಕ್ಕೆ ಕ್ರಿಸ್ಮಸ್. ಆ ಕ್ರಿಸ್ಮಸ್ ಮುಗಿಸಿದ್ವಿ ಅಂದ್ರೆ ನಾವು ಹೊಸ ವರ್ಷಕ್ಕೆ ಕಾಲಿಡ್ತೀವಿ. 5 ದಿನ ಕಳೆದ್ರೆ ಅಂದರೆ ಇನ್ನೇನು 2025 ನಾವು ಕಾಲಿಡ್ತಾ ಇದ್ದೀವಿ. ಹಾಗಾಗಿ ನಿಮಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಅದರ ಜೊತೆ 2024ರ ಡಿಸೆಂಬರ್ 25ರ ಕ್ರಿಸ್ಮಸ್ ಡೇ ನಿಮ್ಮೆಲ್ರಿಗೂ ಅದರ ಶುಭಾಶಯಗಳನ್ನು ಹೇಳುತ್ತಾ, ಅದರ ಜೊತೆಗೆ 2025ಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಅದರದ್ದು ಸಹ ಆ ಒಂದು 2025ರ ಒಂದು ಸಡಗರದಲ್ಲಿ ನಾವೆಲ್ಲರೂ ಇದ್ದೀವಿ. ಅದರ ಒಂದು ಶುಭಾಶಯಗಳನ್ನು ನಾನು ಹೃದಯಪೂರ್ವಕವಾಗಿ ನಿಮಗೆ ಸಮಸ್ತ ಜನತೆಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ. ಭಗವಂತ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಅವರ ನಿಮ್ಮೆಲ್ಲರ ಒಂದು ಇಷ್ಟಾರ್ಥಗಳನ್ನು ಈಡೇರಿಸಲಿ. 2025ರ ಸಮಯದಲ್ಲಿ ನಾವು ಸಹ ಶಂಕರ್ನಾಗರವರ ಕಲಾಮಂದಿರವನ್ನು ಕಟ್ಟಿಸ್ಬೇಕು ಅಂತ ಹೇಳಿ ಕನಸು ಕಾಣ್ತಾ ಇದ್ದೀವಿ. ನಿಮ್ಮೆಲ್ಲರ ಆರೈಕೆ, ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ ಸದಾಕಾಲ ಇರಲಿ. 2025ರಲ್ಲಾದ್ರೂ ನಾವು ಶಂಕರ್ನಾಗ್ರವರ ಹಿರಿಯೂರು ನಗರದಲ್ಲಿ ಕಲಾಮಂದಿರವನ್ನು ಕಟ್ಟಿಸೋದಕ್ಕೆ ಆ ಭಗವಂತ ಶಕ್ತಿಯನ್ನು ಕೊಡಲಿ. ನೀವೆಲ್ಲರೂ ಸಹ ಭಗವಂತನಲ್ಲಿ ಕೇಳ್ಕೊಳ್ರಿ. ಈ ಹೊಸ ವರ್ಷದ ಶುಭಾಶಯಗಳನ್ನು ಎಲ್ರಿಗೂ ಸಹ ತಿಳಿಸ್ತಾ, ಶಂಕರ್ನಾಗರು ಕಲಾಮಂದಿರ 2025ರಲ್ಲಿ ನಿರ್ಮಾಣ ಆಗಲಿ ಅಂತ ನೀವೆಲ್ಲರೂ ಸಹ ಹಾರೈಸಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮ್ಮೆಲ್ಲರಿಗೂ ಸಹ 2025ರ ಶುಭಾಶಯಗಳು. ಬರ್ತೀನಿ. <laughs>